ರೀ ನಾ ಶೇಂಗಾ ಹೋಳಿಗೆ ಮಾಡಾಕತ್ತೀನಿ ಸಂಕ್ರಾಂತಿ ಹಬ್ಬದ ಸಲುವಾಗಿ. ಅದಕ್ಕೆ ಹುರಿದ ಪುಡಿ ಮಾಡ್ಕೊಂಡು ತೊಗೊಂಡಿನಿ ಶೇಂಗಾ. ಇಷ್ಟು ಪುಡಿ ಮಾಡ್ಕೋರಿ, ಭಾಳ ಪುಡಿ ಮಾಡ್ಕೋಬೇಡ್ರಿ, ಸ್ವಲ್ಪ ಬಾಯಿಗೆ ಬಾಯಿಗೆ ಸಿಗಬೇಕಾದ ಹಂಗೆ. ಅದು ಪುಡಿ ಒಂದು ಕಾಲು ಬೌಲ್ ಐತಿ, ನಾನು ಒಂದು ಕಾಲು ಬೌಲಷ್ಟು ನಾನು ಬೆಲ್ಲ ಸೇರಿಸ್ಕೊತೀನಿ. ಅದಕ್ಕೆ ನೋಡಿರಿ ಸ್ವಲ್ಪ ನೀರು ಹಾಕಿ ಅದನ್ನು ಆನ್ ಮಾಡ್ಕೊರಿ. ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋರಿ. ಬೌಲ್ ಗೋಧಿ ಹಿಟ್ಟು, ಕಾಲು ಬೌಲ್ ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ತುಪ್ಪ ಈ ಥರ ಬಿಸಿ ಮಾಡಿ ಕಾಶಿ ಹಾಕ್ಕೊಂಡು ಹಾಲ್ನ್ಯಾಗ ನಾದ್ಕೋತೀನಿ ನಾನು ಇದನ್ನು. ನೋಡಿರಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ನಾದ್ಕೋರಿ ಇದನ್ನ ಹಿಟ್ಟು. ಇದು ನೋಡ್ರಿ ಪಾಕ ಹಿಂಗೆ ನೋಡ್ಕೊಳ್ಳೋದು. ಇದನ್ನ ಸ್ವಲ್ಪ ಒಂದು ಎರಡು ನಿಮಿಷ ನೀರಾಗ ಬಿಡ್ರಿ. ಆಮೇಲೆ ಹಿಂಗೆ ಉಂಡೆ ಮಾಡಿ ಎತ್ತರ ಇದೆ ಎದ್ದು ಬರ್ಬೇಕು ನೋಡ್ರಿ ಹಿಂಗೆ. ನೋಡ್ರಿ ಈ ಥರ ಉಂಡೆ ಆಗ್ಬೇಕಿದು. ಅದನ್ನು ಆನ ಹಿಂಗೆ ಸೋಸ್ಕೊಂಡು ಹಾಕೊಂಬಿಡ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ ಪಾಕ ಆಮೇಲೆ ಪುಡಿ ಎಲ್ಲಾನು. ನೋಡ್ರಿ ಇದು ಹೂರ್ಣ ಯಾವ ಥರ ಬಂದೈತಿ, ಈ ಥರ ಬಂದೈತಿ. ನಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ತೊಗೊಂಡು ಸ್ಟಫಿಂಗ್ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ರಿ ನಾನು ಅದು ಹಿಟ್ಟಿನ್ಯಾಗ ತುಂಬಿ ಲಟ್ಸಾಕತ್ತೀನಿ. ಗೋಧಿ ಹಿಟ್ಟು ಹಚ್ಚನೆ ಲಟ್ಟಿಸ್ತೀನಿ, ಬೇಕಂದ್ರೆ ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೋರಿ. ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೋರಿ ಎರಡು ಕಡೆ ಚಲೋ ತಂಗೆ. ನೋಡ್ರಿ ತಿರುವಿ ಹಾಕೊಂಡು ಬೇಯಿಸ್ಕೋರಿ. ನೋಡ್ರಿ ಈಗ ಸಂಕ್ರಾಂತಿ ಹಬ್ಬಕ್ಕೆ ಶೇಂಗಾ ಹೋಳಿಗೆ ರೆಡಿ ಅದು. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.